ನಮಸ್ತೆ ನನ್ನ ಎಲ್ಲ ಸ್ನೇಹಿತರಿಗೆ. ನೋಡಿ, ಸೊಳ್ಳೆ ಈಗ ಮಳೆಗಾಲ, ಸೊಳ್ಳೆ ಜಾಸ್ತಿ ಇರುತ್ತೆ. ಅದರಿಂದ ಹಳ್ಳಿ ಕಡೆ ನಮ್ಮ ರೈತರು ಕೊಟ್ಟಿಗೆನಲ್ಲಿ ಹಸುಗಳಿಗೆ ತುಂಬ ಕೊಟ್ಟಿಗೆನ ಸಖತ್ತು ತುಂಬ ಸಖತ್ತು ಸೊಳ್ಳೆ ಇರ್ತದೆ. ಅದರಿಂದ ನೋಡಿ ಈ ಥರ ಐಡಿಯಾ ಮಾಡ್ಬೋದು. ಐಡಿಯಾ ಕೊಡ್ತೀನಿ. ಈ ಥರ ಒಂದು ಕಾಯಿ ಸುಲಿದು ಮೊಟ್ಟೆ ತಗೊಳ್ಳಿ. ಕಾಯಿ ಮೊಟ್ಟೆ ಇದ್ದೇ ಇರುತ್ತೆ, ಕಾಯಿ ಮೊಟ್ಟೆ ಇದ್ದೇ ಇರ್ತದೆ. ಇದನ್ನು ಫಸ್ಟ್ ಈ ಥರ ಕವರ್ ಹಾಕ್ಬಿಟ್ಟು ಈ ಥರ ಕವರ್ ಹಾಕೊಳ್ಳಿ. ನೋಡಿ, ಇದು ವೇಸ್ಟು ಬೆಳ್ಳುಳ್ಳಿ. ವೇಸ್ಟ್ ಬೆಳ್ಳುಳ್ಳಿ ಇದು ಎಲ್ಲ ಬೆಂಡು ಬಂದಿರುತ್ತಲ್ಲ ಅಂತ ಬೆಳ್ಳುಳ್ಳಿ ಇದು. ಇದು ಹಸುಗಳಿಗೆ ಕೊಟ್ಟಿಗೆನಲ್ಲಿ ತುಂಬ ಸೊಳ್ಳೆ ಜಾಸ್ತಿ ಇರ್ತದೆ. ರೈತರುಗಳು ತುಂಬ ಅನುಕೂಲ ಆಗುತ್ತಿದು. ಅದ್ರ ಮೇಲೆ ಈ ಥರ ಹಾಕೊಳ್ಳಿ. ಆಮೇಲೆ ಇದು ಸ್ವಲ್ಪ ಅರ್ಧಂಬರ್ಧ ಒಣಗಿರುವಂಥ ಬೇವಿನ ಸೊಪ್ಪು, ಇದನ್ನು ಇದ್ರ ಮೇಲೆ ಹಾಕಿ. ಈ ಥರ ಹಾಕಿ. ಅದ್ರ ಮ್ಯಾಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ನೋಡಿ, ಸುಮ್ಮನೆ ಜಾಸ್ತಿ ಬೇಡ, ಸ್ವಲ್ಪ ಲೈಟಾಗಿ ಥರ ಹಾಕ್ಬಿಟ್ರೆ ಸೊಳ್ಳೆಗಳು ಈ ಸ್ಮೆಲ್ಲಿಗೆ ಸೊಳ್ಳೆ ಕಮ್ಮಿ ಆಯ್ತವೆ. ಅದು ಹೊಗೆ ಬರ್ತಾ ಇರುತ್ತೆ ಸಣ್ಣಕ್ಕೆ.
ಈ ಥರ ಮಾಡ್ಕೊಂಡ್ರೆ ಹಸು ಕಟ್ಟೋ ಕೊಟ್ಟಿಗೆನಲ್ಲಿ ಈ ಥರ ಮಾಡಿಟ್ಟರೆ ಸೊಳ್ಳೆ ಬರೋಲ್ಲ. ಈ ಥರ ನೋಡಿ, ಈ ಥರ ಮಾಡ್ಕೊಳ್ಳಿ. ಮಳೆಗಾಲದಲ್ಲಿ ಸೊಳ್ಳೆ ಜಾಸ್ತಿ ಇರುತ್ತೆ, ರೈತರಿಗೆ ತುಂಬ ಅನುಕೂಲ ಆಗುತ್ತಿದು. ರೈತರುಗಳಿಗೆ ಮನೆಯಲ್ಲೂ ಮಾಡ್ಕೋಬೋದು. ಅಂದರೆ ಸಣ್ಣದೊಂದು ವೇಸ್ಟ್ ಪ್ಲೇಟಿಗೆ ಸ್ವಲ್ಪ ಸ್ವಲ್ಪ ಈ ಥರ ಹಾಕಿಟ್ಟರೆ ಮನೆಗೆ ಕೂಡ ಸೊಳ್ಳೆ ಬರೋದಿಲ್ಲ. ನೋಡಿ, ಈ ಥರ ಮಾಡ್ಕೊಳ್ಳಿ. ಹಸುಗಳು ದನಗಳು ಕಟ್ಟಾಗಂಥ ಕೊಟ್ಟಿಗೆಗೆ ಈ ಥರ ಮಾಡಿಟ್ಟರೆ ಸೊಳ್ಳೆಗಳು ಬರೋದೇ ಇಲ್ಲ ಈ ಸ್ಮೆಲ್ಲಿಗೆ. ಈ ಥರ ಮಾಡ್ಕೊಳ್ಳಿ, ಏನು ಖರ್ಚೇನಿರೋಲ್ಲ. ನೋಡಿ, ಎಲ್ಲ ಅಲ್ಲೇ ಸಿಗೋವಂಥದ್ದೆಲ್ಲ. ಬೆಳ್ಳುಳ್ಳಿ ಮಾತ್ರ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಬೇಕು, ಸ್ವಲ್ಪ ಬೆಳ್ಳುಳ್ಳಿ ವೇಸ್ಟ್ ಇರುತ್ತಲ್ಲ ಅದು ಹಾಕಿ. ನಮಸ್ಕಾರ.